ಇದನ್ನು ಸರ್ಕಾರದ ಕಾರ್ಯಕ್ರಮನ ಒಂದು ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿರೋವಂಥದ್ದು. ಇವರು ಕುಂದುಕೊರತೆ ಕೇಳುವಂಥ ಸ್ಥಳದಲ್ಲಿ ಬರೀ ಒಂದು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎರಡೇ ಫೋಟೋಗಳು, ಕರ್ನಾಟಕ ನಮ್ಮ ಸರ್ಕಾರದ ಲಾಂಛನ ಅಲ್ಲಿದೆ. ಅಟ್ಲೀಸ್ಟು ಒಂದು ಸಂಸದರಿಗೊಂದು ಗಮನಕ್ಕೆ ತಂದು, ನನಗೊಂದು ಗಮನಕ್ಕೆ ತಂದು ಒಂದು ಆಹ್ವಾನ ಕೊಟ್ಟಿದ್ರೆ ಅವರು ದೊಡ್ಡತನ ಕಾಣಿಸ್ತಾ ಇತ್ತು. ಅದು ಮಾಡಿಲ್ಲ. ಕಾರ್ಯಕ್ರಮ ಇವತ್ತು ಬೆಳಗ್ಗೆವರೆಗೂ ಕಾಯ್ತಿದ್ದೀನಿ ನಾನು, ನೋಡೋಣ ಯಾರಾದರೂ ಹೇಳ್ತಾರ ಅಂತ, ಯಾರೂ ಹೇಳಿಲ್ಲ. ಆದರೆ ಏಕಾಏಕಿ ಸೋತಂಥ ಅಭ್ಯರ್ಥಿ ಕುಸುಮಾ ಡಿ ಕೆ ರವಿ ಅವ್ರನ್ನ ಕರ್ಕೊಂಡು ಜೊತೆಯಲ್ಲಿ ಪಾದಯಾತ್ರೆ ಮಾಡ್ತಾರೆ. ಡಿ ಕೆ ರವಿ ಹೆಂಡ್ತಿನ ಕರ್ಕೊಂಡು ಪಾದಯಾತ್ರೆ ಮಾಡ್ತಾರೆ. ನಾನು ಅಲ್ಲಿ ಹೋಗ್ತೀನಿ, ಅಧಿಕಾರಿಗಳು ಬಂದು ಸರ್ ನೀವು ಹಿಂದೆ ಬನ್ನಿ ಸರ್ ಅಂತಾರೆ ನನಗೆ. ಯಾಕಪ್ಪ ಅಂತ ನಾನು ಕೇಳಿದೆ. ಇಲ್ಲ ಸರ್, ಎಲ್ಲ ಮೇಡಮ್ಮೇ ಸರ್. ಯಾರು ಮೇಡಮ್ಮು? Kusuma ಮೇಡಂ ಸರ್. ಆಯ್ತಪ್ಪ, ಇವರು ಏನಾಗಿದ್ದಾರೆ ಈ ಕ್ಷೇತ್ರಕ್ಕೆ? ಸರ್ ಸಾಹೇಬ್ರು ಹೇಳಿದ್ದಾರೆ ಸರ್, ಕಂಪ್ಲೀಟು ಅವರೇ ಸರ್ ಎಲ್ಲ. ತಪ್ಪಲ್ವಾ? ಕಾನೂನಲ್ಲಿ ಇದಕ್ಕೆ ಅವಕಾಶ ಇದೆಯಾ?
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.